ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಿಕಟಪೂರ್ವ ಕಾರ್ಯದರ್ಶಿ ವಕೀಲರ ಸಂಘದ ಎಸ್ ಉಮೇಶ್ ಅವರು ಹಾಗೂ ಶ್ರೀನಿವಾಸ ಮೂರ್ತಿ ಅವರು, ಹೊಸಟಿಗೆ ನಾಗೇಂದ್ರ ಅವರು, ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸ್ತೇನೆ.
ಎಲ್ಲರಿಗೂ ಜೈ ಭೀಮ್. ಏನು ಈ ದಿನ ಕರ್ನಾಟಕ ಅಂಬೇಡ್ಕರ್ ಸೇನೆ ವತಿಯಿಂದ ಕ್ಯಾಲೆಂಡರ್ ಬಿಡುಗಡೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ನೂರ ತೊಂಬತ್ತೈದನೇ ವರ್ಷದ ಜನ್ಮ ದಿನದ ಅಂಗವಾಗಿ ಈ ದಿನ ವಿಚಾರಣಾ ಸಂಕಿರಣವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ನನ್ನ ಭೀಮ ಬಂಧುಗಳಿಗೆ ನನ್ನ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಕ್ಯಾಲೆಂಡರನ್ನು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದು ತಿಂಗಳಲ್ಲೂ ಕೂಡ ಆ ಸಂಬಂಧಪಟ್ಟಂತಹ ಫೋಟೋಗಳನ್ನ ಹಾಕಿರೋದು ತುಂಬ ಸಂತೋಷದ ವಿಚಾರ. ಇತ್ತೀಚಿನ ದಿನಗಳಲ್ಲಿ ಏನು ಜನವರಿ ಒಂದನೇ ತಾರೀಕು ಹೊಸ ವರ್ಷ ಅನ್ನೋದಕ್ಕಿಂತ ಮೊದ ಬದಲಾಗಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಕಾರ್ಯಕ್ರಮ ಇದೆ. ನಾವು ಇತ್ತೀಚೆ ಅದು ಮೊದಲು ಯಾರಿಗೂ ಗೊತ್ತಿರಲಿಲ್ಲ. ಕಳೆದ ಒಂಬತ್ತು ವರ್ಷಗಳಿಂದ ಮೈಸೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಅಶೋಕಪುರಂನಲ್ಲಿ ಈ ಒಂದು ಬೀರಾ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದು ಅಲ್ಲಿಂದ ಇಲ್ಲಿವರೆಗೂ ನಡೆಸ್ಕೊ ಬರ್ತಾ ಇದ್ದೀವಿ. ಈಗ ನಾವೆಲ್ಲರೂ ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳುವ ಬದಲಾಗಿ ಮೊದಲಿಗೆ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಶುಭಾಶಯಗಳು ಅಂತ ಹೇಳುವ ಮೂಲಕ ನಾವು ಹೊಸ ವರ್ಷವನ್ನು ಪ್ರಾರಂಭ ಮಾಡಬೇಕು. ಆ ಮೂಲಕ ನಾವು ನಡ್ಕೊ ಬರಬೇಕು. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಮತ್ತು ನಿಮಗೆ ಹೆಣ್ಣು ಮಕ್ಕಳಿಗೆ, ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ದಾರಿದೀಪವಾದಂತಹ ಸಾವಿತ್ರಿಬಾಯಿ ಫುಲೆ ಅವರ ನೆನಪನ್ನು ಮಾಡ್ಕೊತಾ ನೀವು ಯಾವುದೇ ಸರಸ್ವತಿ ದೇವ್ರುಗಳನ್ನ ಕೈ ಮುಗಿಯುವ ಬದಲು ನಿಮ್ಮ ವೈಯಕ್ತಿಕ ಅದು ನಾನು ಮಾಡೋದು ಬೇಡ ಅಂತ ಹೇಳಲ್ಲ, ಬಟ್ ಸಾವಿತ್ರಿಬಾಯಿ ಫುಲೆ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವದಲ್ಲಿ ನಮಗೋಸ್ಕರ, ಸ್ವಾಭಿಮಾನಕ್ಕೋಸ್ಕರ ನಮಗೆ ಸ್ವತಂತ್ರ ಬದುಕನ್ನು ಕೊಡಿ ಅಂತ ಆ ದಿನ ಪ್ರಾಣತೆತ್ತ ಇಪ್ಪತ್ತೆರಡು ಜನ ದಿನ ಜನಗಳನ್ನ ನೆನೆಸ್ಕೊತಾ ನಾವು ಆ ಒಂದು ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರೂ ಕೂಡ ತುಂಬು ಹೃದಯದ ಸ್ವಾಗತ. ನನ್ನ ಜನ ಯಾವತ್ತು ಮಾಡ್ತಾರೆ ಅವತ್ತು ನನ್ನ ಜನ ಉದ್ಧಾರ ಆಗ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಎಷ್ಟು ವರ್ಷಗಳಾಯ್ತು ಅವ್ರು ಹೇಳಿ? ಸಂವಿಧಾನ ಬಂದು ಎಷ್ಟು ವರ್ಷ ಆಯ್ತು? ಇದೇ ಜನವರಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅಂಗೀಕಾರ ಆಯಿತು. ನಲವತ್ತೊಂಬತ್ತರಲ್ಲಿ ಅರ್ಪಣೆ ಮಾಡಿದ್ರು, ಐವತ್ತರಲ್ಲಿ ಅಂಗೀಕಾರ ಆಯಿತು. ಇನ್ನೂ ಕೂಡ ಬೇರೆಯವ್ರನ್ನ ಬೇಡ, ನಾವು ಬೇರೆಯವ್ರನ್ನ ಕೈ ತೋರಿಸ್ತೀವಿ, ಬೇರೆಯವ್ರ ಸಂವಿಧಾನದ ಗೌರವಿಸಲ್ಲ, ಬಾಬಾ ಸಾಹೇಬ್ ಅವ್ರನ್ನ ಅವಮಾನ ಮಾಡ್ತಾರಂತೆ. ನಾವು ಸಂವಿಧಾನವನ್ನ ಗೌರವಿಸ್ತಾ ಇದ್ದೇವ? ನಾವು ಸಂವಿಧಾನದಲ್ಲಿ ಇರುವ ವಿಚಾರಗಳನ್ನ ಅಳವಡಿಸ್ಕೊತಾ ಇದ್ದೇವ? ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳನ್ನ ನಾವು ಅಳವಡಿಸ್ಕೊತಾ ಇದ್ದೇವ ಅನ್ನೋದ ನಮ್ಮ ಮನಸ್ಸನ್ನ ನಾವು ಕೇಳ್ಕೋಬೇಕು.
ಮೊದಲು ನಾವು ಪರಿವರ್ತನೆ ಆಗಬೇಕು, ಆಮೇಲೆ ಬೇರೆಯವರು ಪರಿವರ್ತನೆ ಮಾಡೋದು ನಂತರದಲ್ಲಿರುತ್ತೆ. ಈಗಿನ ಸರ್ಕಾರ ಸಂವಿಧಾನ ಓದು ಎಂಬ ಒಂದು ಸಂದೇಹವನ್ನ ಆಲ್ಮೋಸ್ಟ್ ರಾಜ್ಯಾದ್ಯಂತ ಕೊಟ್ಟಿದ್ದಾರೆ, ಒಂದು ಸಂತೋಷದ ವಿಚಾರ. ಆದರೆ ನೀವೆಲ್ಲರೂ ಕೂಡ ಸಂವಿಧಾನವನ್ನ ಓದುವಂತ ಒಂದು ಕೆಲಸವನ್ನ ಮಾಡಬೇಕು. ಇವತ್ತು ಬಂಧುಗಳೇ, ಸಂವಿಧಾನವನ್ನ ಬೇರೆಯವರೆಲ್ಲ ಓದಿ ಸಂವಿಧಾನವನ್ನ ಉಪಯೋಗ ಪಡ್ಕೊಂಡು ಸಂವಿಧಾನವನ್ನ ಅಳವಡಿಸ್ಕೊಂಡು ನಡೀತಾ ಇದ್ದಾರೆ. ಸಂವಿಧಾನವನ್ನ ಯಾರು ಓದಬೇಕು, ಸಂವಿಧಾನವನ್ನ ಯಾರು ತಿಳ್ಕೋಬೇಕು, ಸಂವಿಧಾನವನ್ನ ಯಾರು ಅರ್ಥ ಮಾಡ್ಕೊಳ್ಬೇಕು ಅಂತ ನಾವೇ ಓದ್ತಾ ಇಲ್ಲ. ಇದು ತುಂಬಾ ನೋವಿನ ಸಂಗತಿ. ನಾನೇನು ಇಲ್ಲಿ ಮೋಸ್ಟ್ಲಿ ಹಲವಾರು ಸಂಘ ಸಂಘಟನೆಗಳ ಪದಾಧಿಕಾರಿಗಳಿರ್ಬೇಕು, ನಿಮಗೂ ಕೂಡ ಏನು ಕರ್ನಾಟಕ ಅಂಬೇಡ್ಕರ್ ಸೇನೆ ನಿಮಗೂ ಕೂಡ ನಾನು ಇದನ್ನೇ ಹೇಳ್ತೀನಿ. ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಅಂತ ಕಾರ್ಯಕ್ರಮಗಳಲ್ಲಿ ನೀವ್ಯಾರು ಈ ಒಂದು ಕಾರ್ಯಕ್ರಮದ ಅತಿ ಗೆಸ್ಟ್ಗಳಾಗಿ ಹಾಕತ್ತಿದ್ದೀರಿ, ಅವ್ರಗಳ ಕಡೆಯಿಂದ ಸಂವಿಧಾನದ ಬಗ್ಗೆ ಸಂಬಂಧಪಟ್ಟಂಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಬಂಧಪಟ್ಟಂಗೆ ಅಥವಾ ಯಾವ ಕಾರ್ಯಕ್ರಮವನ್ನು ನಾವು ಇವತ್ತು ಸಾವಿತ್ರಿಬಾಯಿ ಫುಲೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಅವರ ಆ ಸಂಬಂಧಪಟ್ಟಂಗೆ ಸಣ್ಣ ಸಣ್ಣ ಬುಕ್ಗಳನ್ನ ಅಂತ್ಯವರಿಂದ ಕೊಡಿಸುವಂತ ಒಂದು ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡಿದ್ರೆ ನಿಮ್ಮ ಕಾರ್ಯಕ್ರಮ ಒಂದು ಸಾರ್ಥಕ ಆಯ್ತು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಜನ್ಮದಿನಾಚರಣೆಯ ಅಂಗವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದರಲ್ಲಿ ಹಲವಾರು ಮಹಾ ಗಣ್ಯಾತಿ ಗಣ್ಯಗಳು ಬರಬೇಕಾಯಿತು, ಬಂದಿಲ್ಲ. ಇದು ಒಂದು ಸಮಸ್ಯೆ ಎಲ್ಲ ಕಡೆ. ಇನ್ವಿಟೇಷನ್ಗಳಲ್ಲಿ ಊರವ್ರ ಹೆಸರನ್ನೆಲ್ಲ ಹಾಕೊಂಡಿರ್ತಾರೆ, ಪಾಪ ಕಷ್ಟಪಟ್ಟು ಕಾರ್ಡ್ ಮಾಡಿಸಿ ಹತ್ತು ಸಾರಿ ಅವ್ರ ಮನೆಗಳ ಸುತ್ತಿ ಹಾಕೊಂಡಿರ್ತಾರೆ. ಅಟ್ಲೀಸ್ಟ್ ಇಲ್ಲಿ ಇನ್ವಿಟೇಷನ್ ಹಾಕಿಲ್ಲ, ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಬರ್ಬೇಕು ತಾನೆ. ಅದ್ರ ಬಗ್ಗೆ ಅರ್ತಿರೋಂಥ ವ್ಯಕ್ತಿಗಳನ್ನ ಕಾರ್ಯಕ್ರಮಗಳೆಲ್ಲ ಹಾಕಳಿ. ಏಕೆಂದ್ರೆ ಯತೀಂದ್ರ ಸಿದ್ದರಾಮಯ್ಯ ಅವರು, ದರ್ಶನ್ ದರ್ಶನ್ ನಾರಾಯಣ ಅವರು ಬರೋಂಥ ವ್ಯಕ್ತಿ, ಬಟ್ ಯಾವ ಕಾರಣಕ್ಕೋಸ್ಕರ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲ. ನಾನೇನು ಕಾಂಟ್ಯಾಕ್ಟ್ ಮಾಡಲಿಲ್ಲ. ನೀವು ನಿನ್ನೆ ಜ್ಞಾಪಿಸಿದ್ರೆ ನಾನು ಮಾತಾಡ್ತಿದ್ದೆ, ಬರ್ತಿರಲ್ವಾ ಅಂತ. ಆಮೇಲೆ ಪುರುಷೋತ್ತಮನ ಸಾಮಾನ್ಯವಾಗಿ ಎಲ್ಲ ಕಾರ್ಯಕ್ರಮಕ್ಕೂ ಹೋಗ್ತಾರೆ, ಅವರು ಔಟ್ ಆಫ್ ಸ್ಟೇಷನ್ ಮೈಸೂರಿನಲ್ಲಿ ಇಲ್ಲದ ಕಾರಣ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ನೀವು ಎಷ್ಟೋ ತನಕ ಕಾರ್ಯಕ್ರಮಕ್ಕೆ ಕಾಯ್ದಿದ್ದೀರಿ, ಬಂದಿರುವಂತ ಜನ ಬೆಳಿಗ್ಗೆ.
ಯಾಕೆಂದರೆ ಅವರು ಅವತ್ತಿನ ಕಾಲದಲ್ಲಿ ಐವತ್ತು ಡಿಗ್ರಿಗಳನ್ನು ಪಡೆದು ಈ ರಾಷ್ಟ್ರದ ಸಂವಿಧಾನವನ್ನು ಬರೆದಿದ್ದಾರೆ. ಅಂತ ಒಂದು ನಾಯಕತ್ವದಲ್ಲಿ ನಾವೆಲ್ಲ ಆ ಸಮಾಜದಲ್ಲಿ ಹುಟ್ಟಿ ನಾವುಗಳು ಸಹ ನಮ್ಮ ಮಕ್ಕಳುಗಳನ್ನು, ಅಂದರೆ ಮಹಿಳೆಯರು ದಯಮಾಡಿ ಈಗೆಲ್ಲ ಮಕ್ಕಳು ಸಹ S L C P U ಸಿಗೆ ನಿಲ್ಲಿಸ್ತಾ ಇದ್ದಾರೆ ಎಜುಕೇಷನ್ನ.
ನೀವು ಕಷ್ಟಪಡ್ತೀಗ ಆ ಮಕ್ಕಳು ಪಿ ಯು ಸಿ ಮುಂದಕ್ಕೆ ಓದ್ ಹೋಗ್ತಾ ಇಲ್ಲ. ಪ್ರತಿಯೊಬ್ಬ ಏನು ಸಂಪಾದನೆ ಮಾಡೋದು ಬೇಡ, ಒಂದು ಡಿಗ್ರಿ ಕೊಡಿಸಿ ಅವ್ರಿಗೆ. ಡಿಗ್ರಿ ಕೊಡಿಸಿ ಅವರು ಆಗ ಜ್ಞಾನ ಬರ್ತದೆ. ಈ ಪಿ ಯು ಸಿ ಫೈಲ್ ಆಗೋದ, ಎಸ್ ಎಲ್ ಸಿ ಫೈಲ್ ಆಗೋದ ನೀವು ಕೈ ಬಿಟ್ಟರೆ ಅವ್ರ ಬದುಕು ಹಾಳಾಗುತ್ತೆ. ದಯಮಾಡಿ ಮಹಿಳೆಯರು ತಮ್ಮ ಮಕ್ಕಳುಗಳನ್ನ, ಯಾಕಂದ್ರೆ ಗಂಡಸರು ಸರ್ ಹೇಳ್ದಾಗೆ ನಾವು ಯಾವ್ದಾದ್ರು ಜವಾಬ್ದಾರಿ ತಗೊಳ್ಳಲ್ಲ. ನೀವು ಮನೇಲಿರೋರು ಅವ್ನಿಗೆ ಉತ್ತೇಜನ ಕೊಡಿ. ನಮ್ಮ ಯಜಮಾನರ ಹತ್ರ ಸಂಪಾದನೆ ಮಾಡಿದ್ರೆ ಅವ್ನ ಪಾಕೆಟ್ ಮನಿ ಕೊಡಿ. ನೀವು ಓಡಿಸಿ ಓದಿಸಿ ಅವ್ರಿಗೆ. ಯಾಕಂದ್ರೆ ಮಕ್ಕಳಿಗೆ ಪಾಕೆಟ್ ಮನಿ ಬೇಕೇಬೇಕು. ನೀವು ಒಂದು ಹತ್ತು ರೂಪಾಯಿ ಕೊಟ್ಟರೆ ಅವ್ನು ಖುಷಿಯಾಗಿ ಹೋಗಿ ಬರ್ತಾರೆ. ನೀವೆಲ್ಲೋ ಐವತ್ತು ರೂಪಾಯಿ ನಿಮ್ಮ ಯಜಮಾನರು ಹಾಳು ಮಾಡ್ತಾರೆ. ದಯಮಾಡಿ ನೀವು ಒಂದು ಹತ್ತು ರೂಪಾಯಿನ ನಿಮ್ಮ ಮಕ್ಕಳು ಕೊಟ್ಟು ಒಂದು ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಪದವಿ ಕೊಡಿಸಿ ಅವ್ರ ಮುಂದಿನ ಜನ್ಮವನ್ನ ಜೀವನವನ್ನು ಅವರು ಸಾಧಿಸ್ಕೊಂಡು ಬದುಕಕ್ಕೆ ಒಂದು ದಾರಿ ಆಗ್ತದೆ. ಹಾಗಾಗಿ ದಯಮಾಡಿ ಎಲ್ಲ ಬಂಧುಗಳು, ನಾನು ಇಷ್ಟೇ ಸರ್ ಎಲ್ಲ ರೀತಿಯನ್ನು ಮಾತಾಡಿದ್ದಾರೆ, ಮಕ್ಕಳನ್ನ ಪದವೀಧರ ಮಾಡಬೇಕು ಅಂತ ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಂಡು ನಾನು ಮಾತನಾಡ್ತೀನಿ.